ನೋಡಿ, ನನ್ನ ಹತ್ರ piping ಮಾಡೋದಕ್ಕೆ ನೋಡಿ, ಬೇರೆ ಬೇರೆ ಥರದ್ದು ನೋಡಿ, ಇಷ್ಟು ಕೂಡ ನಂದು ಪೈಪಿಂಗ್ದು ಬಟ್ಟೆ. ಇದು ಬಂದು ಗೋಲ್ಡಿಶ್ ಸಿಲ್ವರ್ ಆ ಥರದ್ದು. ಗೋಲ್ಡ್ ಒಂದು ಸ್ವಲ್ಪ ಗೋಲ್ಡ್ ಅನಿಸುತ್ತೆ, ಆದರೆ ವಿಡಿಯೋದಲ್ಲಿ ಬೇರೆ ಥರ ಕಾಣಿಸ್ತಾ ಐತೆ. ಇದು ಮತ್ತು ಇಲ್ಲಿ ನೋಡ್ಬೋದು, ಇದೊಂದು ಸ್ವಲ್ಪ, ಇದು ಬೇರೆ ಒಂದು ಸ್ವಲ್ಪ. ನಾನು ಎಲ್ಲನೂ ಕೂಡ ಒಂದು 5-5 ಮೀಟ್ರ್ ತಂದುಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಇದು ಬರುತ್ತೆ. ಇದು ಫುಲ್ಲು ಕಾಪರ್, ಮತ್ತು ಇದು ಕಾಪರ್ದು ಒಂದು 2-2 ಮೀಟ್ರ್ ತಂದಿದ್ದೆ, ಅದರೊಳಗೆ ಇನ್ನಿಷ್ಟ ಐತೆ ಕಾಪರು. ಇದು full silver, full silver colour ಕೂಡ ಬರುತ್ತೆ. ಹಂಗಾಗಿ ಇದು ಗ್ರೀನ್, ಇದು ಬೇರೆ ಕಲರ್ಸ್ದೆಲ್ಲ ಬೇರೆ ಕಡೆ ಇಟ್ಟಿದ್ದೀನಿ. ಇಲ್ಲಿ ಬರೀ ಗೋಲ್ಡು ಮತ್ತು ಗೋಲ್ಡಲ್ಲಿ ಇದು ನೋಡಿ, ಇನ್ನು ಸಿಲ್ವರಲ್ಲಿ 2 ಮೀಟ್ರ್ ಹರ್ಸ್ಕೊಂಬಂದಿದ್ದೆ, ಅದು ಇನ್ನೂ ಹಂಗೆ ಐತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು 2-2 ಮೀಟರ್ಸನ್ನು, ಇದು ಬೇರೆ ಥರ ಗೋಲ್ಡು, ಸ್ವಲ್ಪ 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 ನಿಮಗೆ ನೋಡಿದಾಗ ಒಂದೇ ಸೇಮ್ ಅನ್ಸುತ್ತೇನೋ, ಆದರೆ ಬೇರೆ ಬೇರೆ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಥರ ಇದೆ. ಇದು ಗೋಲ್ಡು ಒಂದು ಸ್ವಲ್ಪ ಕಾಪರ್ ಆ ಥರ ಎಲ್ಲ ಮಿಕ್ಸ್ ಆಗಿರೋ ಥರದ್ದು. ಇದು ಫುಲ್ಲು ನೋಡಿ, ಇದು ಬೇರೆ ಗೋಲ್ಡ್ ಮತ್ತು ಬ್ಲ್ಯಾಕ್ ಕೂಡ ಇಟ್ಟಿರ್ತೀನಿ ನಾನು, ಬ್ಲ್ಯಾಕಲ್ಲೂ ಕೂಡ ಕೊಡ್ತೀನಲ್ವಾ, ಹಂಗಾಗಿ ಇವೆಲ್ಲ ಪೀಸ್ಗಳು ಅನಿಸುತ್ತೆ, ಇವೆಲ್ಲ ಪೀಸ್ಗಳು ಫ್ರೆಂಡ್ಸ್. ಇದು ಪೀಸ್ ತಗೊಂಬಂದಿದ್ದೆ ನಾನು, ಇದು 60 ರುಪೀಸ್ ಮೀಟರು. ಮತ್ತು ಇದು ಅಷ್ಟೇನೆ ಬ್ಲೌಸ್ ಪೀಸ್ ಏನು ಬರುತ್ತೆ ಅದರೊಳಗೆ ತಂದಿದ್ದಿದ್ದು. ನೋಡಿ ಈ ಥರ ವೈಟ್ ಕಲರ್ದು ಕೂಡ ನಾನು ತಂದಿದ್ದೆ. ಇವೆಲ್ಲ ಪೀಸ್ಗಳು, ಗೋಲ್ಡ್ಗೆ ಪೀಸ್ಗಳು. ನೋಡಿ, ಇದು ಇನ್ನೊಂದು ಸ್ವಲ್ಪ ಸೇಮ್ ಒಂದೊಂದು ನಿಮಗೆ ಸ್ಟಿಚ್ ಮಾಡಿರೋದು ಗೊತ್ತಾಗುತ್ತೆ ನೋಡಿ. ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟು ಒಂದು ಸ್ವಲ್ಪ. ಇದ್ರಲ್ಲಿ ನೋಡಿ ಒಂದು ಸ್ವಲ್ಪ ಲೈಟಿಶ್ ಕಾಪರ್, ಇದು ಡಾರ್ಕಿಶ್ ಕಾಪರ್. ನೋಡಿ, ಎಲ್ಲ ಥರದ್ದು ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಇವೆಲ್ಲ ಫುಲ್ಲು. ಮತ್ತು ನೋಡ್ಬೋದು ಇಲ್ಲಿ ಇದು ಬೇರೆ ಥರ ಒಂದು ಸ್ವಲ್ಪ, ಇದು ಫುಲ್ಲು ಗೋಲ್ಡ್, ಫುಲ್ ಗೋಲ್ಡ್ ಇದು. ಎಲ್ಲವನ್ನೂ ಕೂಡ ನಾನು ಮತ್ತೆ ಲೈಟಿಶ್ ಗೋಲ್ಡು ಇಲ್ಲೊಂದು ಸ್ವಲ್ಪ ಐತಿ, ಇದು ಮುಗ್ದೋಗ್ಬಿಟ್ಟೈತಿ, ಏಳು ಬಂದಿದ್ದೀನಿ. ಇದ್ರೊಳಗೆ ಒಂದು ಸ್ವಲ್ಪ ಏನು ಕಪ್ಪು ಕಪ್ಪು ಕಲರ್ ಗೋಲ್ಡ್ ಬಟ್ಟೆ ಇದು, ಈ ಥರನೂ ಇದು ತುಂಬ ನಾನು ತುಂಬ ಜಾಸ್ತಿ ಕೊಡೋದಿದೇನೇನೆ. ನೋಡಿ, ನಿಮಗೆ ಯಾವ ಕಲರ್ ಕಾಣಿಸ್ತಾ ಐತೆ ಹೆಂಗೋ ನೋಡಿ. ಈ ಥರ ಪ್ರತಿಯೊಂದು ನಾನು ಇಲ್ಲಿ piping ಬಟ್ಟೆನೆಲ್ಲ ಫುಲ್ಲು ಇಲ್ಲಿ ಹಾಕ್ಬಿಟ್ಟಿರ್ತೀನಿ. ಯಾವ ಕಲರ್ ಬೇಕೋ ಆ ಕಲರನ್ನು ತೆಗೆದುಕೊಂಡು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಇಷ್ಟೊಂದು ಐತೆ ಅಂತೀರಾ, ಕೆಲವೊಂದು ಸಲ ಇವ್ಯಾವು ಸೆಟ್ಟೇ ಆಗಲ್ಲ, ಹಂಗಾಗ್ಬಿಡ್ತೈತೆ ನನಗೆ. ಹಂಗಾಗಿ ನಾನು ಅಂಗಡಿಗೆ ಹೋದರೆ ನಾನು piping ಬಟ್ಟೆ, piping ಎಲ್ಲಕ್ಕೂ ಕೂಡ thread piping ನಾನು ಕೊಡೋದ್ರಿಂದ ಇವೆಲ್ಲ full gold, silver, copper, light copper, light gold ಆ ಥರನೇ ಇದೆ. ಇಷ್ಟೊಂದು piping ಬಟ್ಟೆ ಇದೆ ಫ್ರೆಂಡ್ಸ್ ನನ್ನ ಹತ್ರ. ಅದನ್ನು ಬಿಟ್ಟು ಬೇರೆ ಕಲರ್ಸು ಪ್ಲೈನಲ್ಲಿ ಮೆರೂನ್, ಗ್ರೀನ್, ಪರ್ಪಲ್ ಆ ಥರದ್ದೆಲ್ಲ ಬೇರೆ ಕಡೆ ಇಟ್ಟಿದ್ದೀನಿ, ಅದು ಕೂಡ ತುಂಬ ಐತೆ.